ನಾನು ಸೌಮ್ಯ ಸುರೇಶ್. ಸುಳ್ಳು ಕೇಸು ದಾಖಲಿಸಿದ ಪಿಎಸ್ ರವರನ್ನು ಅಮಾನತುಗೊಳಿಸಬೇಕೆಂದು ವಕೀಲರ ಸಂಘ ಒತ್ತಾಯ. ಶಿಡ್ಲಘಟ್ಟ ರಾಮನಗರ ಜಿಲ್ಲೆಯ ವಕೀಲರ ಸಂಘದ ನಲವತ್ತು ಜನರ ಮೇಲೆ ಸುಳ್ಳು ಕೇಸು ದಾಖಲಿಸಿರುವ ಐಜೂರು ಪೊಲೀಸ್ ಠಾಣೆಯ ಪಿಎಸ್ಐ ತನ್ವೀರ್ ಹುಸೇನ್ ರವರನ್ನು ಈಗ ಕೂಡಲೇ ಅಮಾನತುಗೊಳಿಸಬೇಕೆಂದು ಮತ್ತು ವಕೀಲರ ಮೇಲೆ ದಾಖಲಿಸಿರುವ ಸುಳ್ಳು ಕೇಸನ್ನು ರದ್ದುಗೊಳಿಸಬೇಕೆಂದು ಒತ್ತಾಯಿಸಿ ಶಿಡ್ಲಘಟ್ಟ ತಾಲೂಕು ವಕೀಲರ ಸಂಘದ ವತಿಯಿಂದ ನಗರದ ನ್ಯಾಯಾಲಯದಿಂದ ಕಾಲ್ನಡಿಗೆ ಜಾಥಾ ಮೂಲಕ ತಾಲೂಕು ಕಚೇರಿ ಆವರಣಕ್ಕೆ ಆಗಮಿಸಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿರವರು, ರಾಮನಗರ ಜಿಲ್ಲೆಯ ಐಜೂರು ಪೊಲೀಸ್ ಠಾಣೆಯ ಪಿಎಸ್ಐ ತನ್ವೀರ್ ಹುಸೇನ್ ರವರು ಯಾವುದೇ ತನಿಖೆ ಮಾಡದೆ ಸುಮಾರು ನಲವತ್ತು ವಕೀಲರ ಮೇಲೆ ಕೇಸ್ ದಾಖಲಿಸಿರುವುದು ಖಂಡನೀಯ. ಸುಳ್ಳು ಆರೋಪವನ್ನು ಮಾಡಿದ ಎಸ್ಡಿಪಿಐ ಪಕ್ಷವನ್ನು ವಜಾಗೊಳಿಸಬೇಕು, ವಕೀಲರಿಗೆ ರಾಜ್ಯ ಸರ್ಕಾರ ಸೂಕ್ತ ರಕ್ಷಣೆ ನೀಡಬೇಕೆಂದು ತಿಳಿಸಿದರು. ನಗರದ ತಾಲೂಕು ಕಚೇರಿ ಮುಂದೆ ವಕೀಲರ ಸಂಘದ ಪದಾಧಿಕಾರಿಗಳು ಮಾನವ ಸರಪಳಿ ಮೂಲಕ ಐಜೂರು ಪಿಎಸ್ಐ ತನ್ವೀರ್ ಹುಸೇನ್ ಅವರ ವಿರುದ್ಧ ಧಿಕ್ಕಾರ ಕೂಗುತ್ತಾ ಉಪತಹಶೀಲ್ದಾರ್ ಆಸಿಯಾ ಬಿ ರವರಿಗೆ ಮನವಿ ಪತ್ರವನ್ನು ನೀಡಿದರು. ಮನವಿ ಸ್ವೀಕರಿಸಿದ ಅವರು ತಮ್ಮ ಮನವಿ ಪತ್ರವನ್ನು ಮೇಲಧಿಕಾರಿಗಳಿಗೆ ರವಾನಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ವಕೀಲರಾದ M Papireddy, D Ashwathnarayan, K M Vishwanath, G N Nagaraju, ಕಾರ್ಯದರ್ಶಿ C G Bhaskar, Manjunath, Srilakshmi, K N Nagamani, M Deepa, Yasmin Taj, M Ramakrishna, Kempegowda, Jahabuddin, B K Venkatesh, Ravindranath, S Ashok ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ವಕೀಲರ ಸಂರಕ್ಷಣಾ ಕಾಯ್ದೆ, ವಕೀಲರ ಸಂರಕ್ಷಣಾ ಕಾಯ್ದೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ರದ್ದುಗೊಳಿಸಿ, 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 ಅಮಾನತುಗೊಳಿಸಿ, ಅಮಾನತುಗೊಳಿಸಿ, ರದ್ದುಗೊಳಿಸಿ, ರದ್ದುಗೊಳಿಸಿ. ಧಿಕ್ಕಾರ, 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 ಧಿಕ್ಕಾರ.
ಸದಸ್ಯರು ಮತ್ತು ಯಾಕೆ ಇಲ್ಲಿ ಬಂದಿದ್ದೀವಿ ಅಂದ್ರೆ, ಒಂದು ಎಸ್ ಡಿ ಪಿ ಕಾರ್ಯಕರ್ತ ಎಸ್ ಡಿ ಪಿ I ಕಾರ್ಯಕರ್ತ ಇದ್ದು ವಕೀಲರ ಸಂಘದ ಸದಸ್ಯ ಒಂದು ಪ- ತ- ತನ್ವೀರ್ ಸೈಯದ್ ತನ್ವೀರ್ ಹುಸೇನ್ ರವರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ, ಆ ಒಂದು ಒಂದು ಕಂಪ್ಲೇಂಟ್ ತನಿಖೆ ಮಾಡ್ದಿರ ನಲವತ್ತು ಜನದ ಮೇಲೆ, ವಕೀಲರ ಮೇಲೆ ಒಂದು ಎಫ್ ಐ ಆರ್ ಹಾಕಿದ್ದಕ್ಕೆ, ಅಲ್ಲಿ ಸುಳ್ಳು ಎಫ್ ಐ ಆರ್ ಹಾಕಿ ನಲ್ವ ನಲವತ್ತು ಜನ ಏನು ಈ ಎಸ್ ಡಿ ಪಿ I ಕಾರ್ಯಕರ್ತರ ಮೇಲೆ ಏನ್ ಮಾಡಿದ್ದಾನೆ, ಏನಿಲ್ಲ ಅಂದ್ರೆ ತನಿಖೆನೇ ಮಾಡ್ದಿರೇನೆ ಎಫ್ ಐ ಆರ್ ಮಾಡಿದ್ದಾನೆ. ಅದು ಅಲ್ಲದೆ ಆ ಒಂದು ಎಸ್ ಡಿ ಪಿ I ಕಾರ್ಯಕರ್ತರು ಇದು ನಮ್ಮ ವಕೀಲರ ಸ- ಆ, ಸಂಘಕ್ಕೆ ನುಗ್ಗಿ ದಾಂಧಲೆ ಮಾಡಿ, ಅದಕ್ಕೆ ಪಿ ಎಸ್ ಐ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಖಾಲಿ ಒಂದು ಒಬ್ಬ ಕ- ಕ- ಕಾರ್ಯಕರ್ತನ, ಎಸ್ ಡಿ ಪಿ I ಕಾರ್ಯಕರ್ತ ಕೊಟ್ಟಿದ ತಕ್ಷಣ ನಲವತ್ತು ಜನ ವಕೀಲರ ಮೇಲೆ ಹಾಕಿರ್ತಕ್ಕಂಥ ಉದ್ದೇಶ ಏನು? ಅವರ ಉದ್ದೇಶ ಏನು? ಆ ಒಂದು ಇದಕ್ಕೆ ನಮ್ಮ ವಕೀಲರು, ಇಡೀ ನೂರ ತೊಂಬತ್ಮೂರು ವಕೀಲರ ಸಂಘದವರೆಲ್ಲ ಈ ದಿವಸ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಇದು ಈ ಒಂದು ಸರ್ಕಾರ, ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಖಾಲಿ ಗ್ಯಾರಂಟಿಗಳ ಮೇಲೆ ಇಟ್ಬಿಟ್ಟಿದ್ದಾರೆ. ಇಡೀ ದೇಶದಲ್ಲಿ ಏನೇನಾಗ್ತಾ ಇದೆ, ಸೊ ಇಲ್ಲ ಹೇಳ್ಬೇಕು. ಸೊ ಕಾನೂನು ಸುವ್ಯವಸ್ಥೆ ಏನಾಗ್ತಾ ಇದೆ? ನಮ್ಮ ಜಿ ಪರಮೇಶ್ವರ್ ಪರಮೇಶ್ವರ್ ಅವರು ಗೃಹ ಸಚಿವರಾಗಿರ್ತಕ್ಕಂಥವ್ರು ನಮ್ಮ ಇದಕ್ಕೆ ಆ, ಚಿಕ್ಕಮಗಳೂರು ಕ- ಘಟನೆ ಬಗ್ಗೆ ಇಲ್ಲಿವರೆಗೂ ಏನು ಒಂದೆರಡು ಮಾತಾಡ್ತಾ ಇಲ್ಲ. ಇವತ್ತು ಸಹ ಪೇಪರ್ಗಳು ನೋಡ್ತಾ ಇದ್ದೀವಿ. ಒಂದು ಮಾತು ಈ ತರ ಅನ್ಯಾಯ ಆಗಿದೆ ವಕೀಲರಿಗೆ. ನಮ್ಮ ಕ- ಕ- ವಕೀಲರ ಸಂರಕ್ಷಣೆ ಕಾಯ್ದೆ ಸಹ ಇದುವರೆಗೂ ಜಾರಿ ತರಲಿಲ್ಲ. ಆದ್ರಿಂದ ಸಿದ್ದರಾಮಯ್ಯನವರೇ, ಏನ್ ಮಾಡ್ತಾ ಇದ್ದೀರಾ? ಜಿ ಪರಮೇಶ್ವರ್ ಅವರೇ, ಏನ್ ಮಾಡ್ತಾ ಇದ್ದೀರಾ?
ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಈ ಒಂದು ಮೆಮೊರಾಂಡಮ್ ಕೊಡ್ತಾ ಇದ್ದಾರೆ. ಆ ಮೆಮೊರಾಂಡಮ್ ಸರ್ಕಾರಕ್ಕೆ ಸಲ್ಲಿಸಿ, ಆ ಈ ಮೆಮೊರಾಂಡಮ್ನಲ್ಲಿ ಕೊಟ್ಟಿರ್ತಕ್ಕಂಥ ಈ ವಿಷಯಗಳನ್ನ ಬಗ್ಗೆ ಕ್ರಮ ಜರುಗಿಸ್ ಜರುಗಿಸ್ ಜರುಗ ಜರುಗ ಮಾಡ್ತಾರೆ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.